ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈಗ ಚಾತುರ್ಮಾಸದ ವ್ರತಗಳಲ್ಲಿ ಮುಂದಿನ ವ್ರತ ಕ್ಷೀರ ವ್ರತ, ಹಾಲಿನ ವ್ರತ ಅಂತ ಕರಿತೀವಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಿಂದ ನಾವು ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ತನಕನೂ ಈ ಒಂದು ಕ್ಷೀರ ವ್ರತವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಈ ಕ್ಷೀರ ವ್ರತದಲ್ಲಿ ಏನು ಅಂತಂದರೆ ಹಾಲನ್ನು ಬಿಡಬೇಕು, ಹಾಲು ತಿನ್ನಬಾರ್ದು ಅಂತ ಹೇಳ್ತಾರೆ. ಅಂದರೆ ಕಾಫಿ, ಟೀ ಈ ಥರದಕ್ಕೆ ಹಾಲನ್ನು ಬಳಸ್ತೀವಲ್ವ, ಪಾಯಸಕ್ಕೆ ಈ ಥರದಕ್ಕೆ ಹಾಲನ್ನು ಬಳಸ್ತೀವಿ. ಹಾಗಾಗಿ ಹಾಲನ್ನು ತಿನ್ನಬಾರ್ದು ಆ ಒಂದು ತಿಂಗಳು ಅಂತ ಹೇಳಲಾಗುತ್ತೆ. ಹಾಗಾಗಿ ಹಾಲನ್ನು ಬಿಟ್ಬಿಟ್ಟು ಬೇರೆ ಎಲ್ಲನೂ ನಾವು ಅಡುಗೆಯಲ್ಲಿ ಬಳಸ್ಕೋಬೋದು. ಇದೇನು ಜಾಸ್ತಿ ಇದ್ರ ಬಗ್ಗೆ ಏನು ಹೇಳೋ ಅಷ್ಟು ಇಲ್ಲ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಾಗುತ್ತೆ. ಮತ್ತು ಹಣ್ಣಿನ ರಸಗಳನ್ನು ಬಳಸ್ಕೋಬೋದು, ಹಾಲಿನ ಬದಲು ಹಣ್ಣಿನ ರಸಗಳನ್ನು ಸ್ವೀಕಾರ ಮಾಡ್ಕೋಬೋದು ನಾವು. ಇನ್ನು ಈ ಒಂದು ಹಾಲಿನ ವ್ರತವನ್ನು ನಾವು ಪದ್ಮನಾಭರೂಪಿ ಭಗವಂತನಿಗೆ ಅರ್ಪಣೆಯನ್ನು ಮಾಡಬೇಕು. ಯಾಕೆ ನಾವು ಆ ತಿಂಗಳಲ್ಲಿ ಹಾಲು ಕುಡಿಬಾರ್ದು, ಹಾಲಿನ ಪದಾರ್ಥಗಳನ್ನು ಸೇವನೆ ಮಾಡಬಾರ್ದು ಅಂತಂದರೆ ಮದ್ಯಪಾನ ಮಾಡಿದಂತಹ ಪಾಪಕ್ಕೆ ಗುರಿ ಆಗ್ತೀವಿ ಅಂತ ಶಾಸ್ತ್ರಗಳು ಹೇಳ್ತವೆ. ಅದಕ್ಕೋಸ್ಕರ ನಾವು ಒಂದು ತಿಂಗಳು ಹಾಲಿನ ವ್ರತವನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ತೆಂಗಿನಕಾಯಿಯನ್ನು ಅಡುಗೆಯಲ್ಲಿ ಯಾವಾಗಿಂದ ಬಳಸ್ಬೋದು ಅಂದರೆ ಕೆಲವೊಂದು ಮಠಗಳಲ್ಲಿ ಮುಂಚೆಯಿಂದನೂ ಬಳಸ್ತಾರೆ, ಕೆಲವೊಂದು ಮಠಗಳಲ್ಲಿ ಬಳಸೋದಿಲ್ಲ ಅಂತ ಹೇಳಿದೆ. ಹಾಗಾಗಿ ರಾಯರ ಆರಾಧನೆ ಬರುತ್ತಲ್ಲ ಶ್ರಾವಣ ಮಾಸದಲ್ಲಿ, ರಾಯರ ಆರಾಧನೆಯಿಂದ ತೆಂಗಿನಕಾಯನ್ನು ಬಳಕೆಯನ್ನು ಮಾಡ್ಬೋದು. ಇನ್ನು ಮುಂದಿನ ವ್ರತ ಅಂದರೆ ದ್ವಿದಳ ವ್ರತ. ದ್ವಿದಳ ಅಂದರೆ ಬೇಳೆಕಾಳುಗಳು, ಯಾವುದೇ ರೀತಿಯ ಬೇಳೆಕಾಳುಗಳು ಈ ಒಂದು ವ್ರತದಲ್ಲಿ ಬರೋದಿಲ್ಲ. ಆಶ್ವೀಜ ಶುದ್ಧ ದ್ವಾದಶಿಯಿಂದ ಕಾರ್ತೀಕ ಶುದ್ಧ ಏಕಾದಶಿಯ ತನಕನೂ ನಾವು ಈ ಒಂದು ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಮೊದಲ ವ್ರತ ಕಡೆಯ ವ್ರತ ಸ್ವಲ್ಪ ಕಷ್ಟ ಅಂತ ನಿಮಗೆ ಹೇಳಿದೆ. ಹಾಗಾಗಿ ಬೇಳೆಕಾಳುಗಳು ಬರೋದಿಲ್ಲ. ಅಂದರೆ ಯಾವುದೇ ಒಂದು ಕಾಳನ್ನು ಒಡೆದ್ರೆ ಎರಡು ಭಾಗ ಆಗುತ್ತಲ್ಲ, ಅಂಥ ಕಾಳುಗಳು ಬೇಳೆಕಾಳುಗಳು ಯಾವುದು ಬರೋದಿಲ್ಲ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಮತ್ತು ಈ ವ್ರತದಲ್ಲೂ ಅಷ್ಟೇ ಮೆಣಸು ಜೀರಿಗೆಯನ್ನು ಬಳಸಬೇಕಾಗುತ್ತೆ. ಬೀಜ ಇರುವಂತಹ ಹಣ್ಣುಗಳು ಬರೋದಿಲ್ಲ, ಅಂದರೆ ಬಾಳೆಹಣ್ಣು ಮಾತ್ರ ಬಳಸ್ಬೋದು. ಆಮೇಲೆ ಈ ವ್ರತದಲ್ಲಿ ಅಡುಗೆಯಲ್ಲಿ ನಾವು ಬರೀ ನೀರಿನ ಕಟ್ಟು ಮಾಡಬೇಕಂದ್ರೆ ನೀರು ಕುದಿಯೋಕ್ಕಿಟ್ಬಿಟ್ಟು ಅದಕ್ಕೆ ಜೀರಿಗೆ ಮೆಣಸು ಪುಡಿ ಹಾಕಿ ಯಾವುದಾದ್ರೂ ಒಂದು ಹಿಟ್ಟನ್ನು ಕಲಸಿ ಹಾಕ್ತಾರೆ. ಅಂದರೆ ಕಡಲೆ ಹಿಟ್ಟು ಬರೋದಿಲ್ಲ, ಅಕ್ಕಿ ಹಿಟ್ಟು ಬಳಸ್ತಾರೆ. ಹಾಗಾಗಿ ಅಕ್ಕಿ ಹಿಟ್ಟು ಸ್ವಲ್ಪ ಕಲಸಿ ಹಾಕ್ಬಿಟ್ಟು ಆ ಥರ ಸಾರನ್ನು ಮಾಡ್ತಾರೆ. ಕಟ್ಟು ಅದೇ ಥರನೇ ಬರೀ ನೀರು ಹಾಕ್ಬಿಟ್ಟು ಮಾಡೋಂತಹ ಕಟ್ಟು, ಅದಕ್ಕೆ ಹುಳಿ ಉಪ್ಪು ಎಲ್ಲ ಹಾಕಿ ಕುದಿಸಿ ಈ ಥರ ಕಟ್ಟನ್ನು ಮಾಡ್ತಾರೆ.
ನೀರು ಕುದಿಯೋವಾಗನೇ ಹಿಟ್ಟು ಹಾಕಿಬಿಟ್ಟು ಕಟ್ಟನ್ನು ಮಾಡಿ ಆಮೇಲೆ ಸೊಪ್ಪಿನ ಪಲ್ಯವನ್ನು ಮಾಡ್ಕೋಬೋದು. ತರಕಾರಿ ಬರೋದಿಲ್ಲ, ಆದರೆ ಸೊಪ್ಪು ಬರುತ್ತೆ, ದಂಟಿನ ಸೊಪ್ಪು ಬರುತ್ತೆ. ದಂಟಿನ ಸೊಪ್ಪಿನ ಪಲ್ಯವನ್ನು ಮಾಡ್ಕೋಬೋದು. ಇನ್ನು ಕಡಲೆ ಬೀಜ ಅವ್ಯಾವುದು ಬರೋದಿಲ್ಲ. ಗಡ್ಡೆ ಗೆಣಸುಗಳು ಬರುತ್ತೆ, ಅಂದರೆ ಈ ಶಾವಿಗೆ ಗಡ್ಡೆ ಅಂತ ಕರಿತೀವಲ್ವ ಅದು, ಆಮೇಲೆ ಗೆಣಸು, ಈ ಥರದ್ದೆಲ್ಲ ಆವಾಗ ಬಳಕೆಯನ್ನು ಮಾಡ್ಬೋದು. ಎಳ್ಳು ಬಳಸ್ಬೋದು, ಎಳ್ಳು ಚಟ್ನಿ ಅಥವಾ ಎಳ್ಳಿನ ಪುಡಿ ಈ ಥರ ಮಾಡ್ಕೋಬೋದು. ಆಮೇಲೆ ಬಾಳೆ ದಂಟು, ಹೂವು, ಹಣ್ಣು ಇದನ್ನೆಲ್ಲ ಬಳಸ್ಕೋಬೋದು. ಬಾಳೆ ದಂಟಿಂದು ಅದರದ್ದು ಪಲ್ಯ ಮಾಡ್ಬೋದು, ಹೂವಿನಿಂದ ಪಲ್ಯ ಮಾಡ್ಬೋದು, ಈ ಥರ ಅಡುಗೆಯನ್ನು ಮಾಡ್ಕೋಬೋದು. ಈ ವ್ರತದಲ್ಲಿ ಅರಿಶಿಣ ಬರುತ್ತೆ, ಅರಿಶಿಣವನ್ನು ಬಳಸ್ಬೋದು. ಶುಂಠಿ ಬರುತ್ತೆ, ಅದನ್ನು ಬಳಸ್ಬೋದು. ತೆಂಗಿನಕಾಯಿ ಬರುತ್ತೆ, ಹೇಳಿದ್ನಲ್ಲ ರಾಯರ ಆರಾಧನೆ ಆದಮೇಲೆ ತೆಂಗಿನಕಾಯನ್ನು ಬಳಸ್ಕೋಬೋದು. ಇನ್ನು ಬೀಜ ಇರುವ ಪದಾರ್ಥಗಳು ಮುಖ್ಯವಾಗಿ ಬಿಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಹೀಗೆ 4 ತಿಂಗಳು ವ್ರತವನ್ನು ಆಚರಣೆಯನ್ನು ಮಾಡಿ ಉತ್ಥಾನ ದ್ವಾದಶಿಯ ದಿವಸ, ಈ ವ್ರತ ಮುಗಿಯೋದ್ರಲ್ಲಿ ಮಾರನೇ ದಿವಸ ಉತ್ಥಾನ ದ್ವಾದಶಿ ಅಂದರೆ ತುಳಸಿ ವಿವಾಹ ಬರುತ್ತೆ. ಅವತ್ತಿನ ದಿವಸ ವ್ರತವನ್ನು ಬಿಡಬೇಕು, ದೇವರಿಗೆ ಕೃಷ್ಣಾರ್ಪಣವನ್ನು ಹೇಳಬೇಕು. ಆ ದಿನ ಭಗವಂತ ನಿದ್ದೆಯಿಂದ ಏಳ್ತಾನೆ. ಯಾವತ್ತು? ಉತ್ಥಾನ ದ್ವಾದಶಿ ತುಳಸಿ ವಿವಾಹ ದಿನ ನಿದ್ದೆಯಿಂದ ಏಳ್ತಾನೆ. ಆ ದಿವಸ ಹಬ್ಬವನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಹಬ್ಬದ ಅಡುಗೆ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ತುಳಸಿ ವಿವಾಹ ಮಾಡಿ ಊಟವನ್ನು ಮಾಡ್ತೀವಿ. ಹೀಗೆ ಇದಿಷ್ಟು ಅಲ್ಲದೆ ಇನ್ನೂ ಕೆಲವೊಂದು ವ್ರತಗಳಿದ್ದಾವೆ ಹಾಗೂ ಮತ್ತು ದೇವರ ಸೇವೆಗಳು, ಇದೆಲ್ಲ ನಾವು ಮಾಡೋದ್ರಿಂದ ಅತ್ಯಂತ ಪುಣ್ಯ ನಮಗೆ ಲಭಿಸುತ್ತೆ ಅಂತ. ಆಮೇಲೆ ದೇವಸ್ಥಾನಗಳನ್ನು ಸ್ವಚ್ಛ ಮಾಡೋದು, ಮನೆ ಹತ್ತಿರ ಎಲ್ಲಾದರೂ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ಕಸ ಗುಡಿಸೋದು, ನೀರು ಹಾಕೋದು, ರಂಗೋಲಿ ಹಾಕೋದು, ಈ ಥರ ಪುಣ್ಯ, ಇದರಿಂದ ಮಹಾಪುಣ್ಯವನ್ನು ನಾವು ಸಂಪಾದನೆಯನ್ನು ಮಾಡ್ಕೋಬೋದು. ಆಮೇಲೆ ಹೂಗಳನ್ನು ಕಟ್ಟಿ ದೇವಸ್ಥಾನಕ್ಕೆ ಕೊಡೋದು, ತುಳಸಿಯನ್ನು ಕಟ್ಟಿ ದೇವಸ್ಥಾನಕ್ಕೆ ಕೊಡೋದು ಪೂಜೆಗೆ, ಆಮೇಲೆ ದೇವರ ಪಾತ್ರೆಗಳನ್ನು ತೊಳ್ಕೊಡೋದು ದೇವಸ್ಥಾನಗಳಲ್ಲಿ. ಹೀಗೆ ದೇವರಿಗೆ ಎಷ್ಟು ನಾವು ಭಗವಂತನಿಗೆ ಸೇವೆಯನ್ನು ಮಾಡ್ತೀವೋ ಈ ಒಂದು 4 ತಿಂಗಳು ತುಂಬ ಒಂದು ಪುಣ್ಯದಾಯಕ ಅಂತ ಹೇಳ್ತೀನಿ. ಆಮೇಲೆ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡೋದು, ಇದರಿಂದ ವಿಶೇಷ ಫಲ ಇದೆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ. ಆಮೇಲೆ ದೇವರ ಪ್ರೀತಿಗಾಗಿ ನಾವು ಮಾಡ್ತಕ್ಕಂಥ ಸೇವೆ ಅಂತ ನಾವು ಇದನ್ನು ಭಾವಿಸಿ ನಾನಾ ವಿಧದ ದಾನಗಳು, ಧರ್ಮಗಳು, ಸ್ತೋತ್ರ ಪಾರಾಯಣಗಳು, ಹೀಗೆ ರಂಗೋಲಿಗಳನ್ನು ಹಾಕೋದು, ದಾನಗಳನ್ನು ಮಾಡೋದು, ಪೂಜೆಗಳನ್ನು ಮಾಡೋದು, ಇದೆಲ್ಲದರಿಂದನೂ ನಾವು ಈ ಒಂದು ಚಾತುರ್ಮಾಸ್ಯದಲ್ಲಿ ವಿಶೇಷವಾದಂಥ ಫಲವನ್ನು ಪಡೀಬೋದು ಅಂತ ಶಾಸ್ತ್ರಗಳು ಹೇಳ್ತವೆ. ಇದಿಷ್ಟೂ ಚಾತುರ್ಮಾಸ್ಯದಲ್ಲಿ ಮಾಡ್ತಕ್ಕಂತಹ ವ್ರತಗಳು. ಇದನ್ನು ಬಿಟ್ಟು ಮುಂದೆ ಇನ್ನೂ ತುಂಬ ವ್ರತಗಳಿದ್ದಾವೆ, ದಾನಗಳಿದ್ದಾವೆ, ಪೂಜೆಗಳಿದ್ದಾವೆ. ಅದನ್ನೆಲ್ಲ ನಿಮಗೆ ಕ್ರಮವಾಗಿ ತಿಳಿಸ್ಕೊಡ್ತೀನಂತೆ. ಮೊದಲನೇದಾಗಿ ಚಾತುರ್ಮಾಸದಲ್ಲಿ ಮಾಡ್ತಕ್ಕಂತಹ ದಾನಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅದಾದಮೇಲೆ ಪೂಜೆಗಳು ಯಾವ ಥರ ಮಾಡ್ಕೋಬೇಕು, ಯಾವ್ಯಾವ ಇನ್ನೂ ಕೆಲವೊಂದು ವ್ರತಗಳಿದ್ದಾವೆ ಅದನ್ನೆಲ್ಲ ನಾವು ಮಾಡ್ಕೋಬೋದು. ಅದನ್ನೆಲ್ಲ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹರೇ ಶ್ರೀನಿವಾಸ.